Ninadena ಇಂದಿನ ಸಂಚಿಕೆಯಲ್ಲಿ ವಿಕ್ರಮ್ನ ಎನ್ಕ್ವೈರಿ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ ಕರ್ಕೊಂಡು ಬಂದಿರ್ತಾನೆ. ವಿಶ್ವ ಕಾಲ್ ಮಾಡಿರ್ತಾನೆ ಕಾನ್ಸ್ಟೇಬಲ್ಗೆ. ಕಾಲ್ ಮಾಡಿದಾಗ ಸ ಅವನ್ನ ಬಿಟ್ಟು ಕಳಿಸು ಅಂತ ಹೇಳ್ತಾರೆ. ಪೊಲೀಸ್ ಕಾನ್ಸ್ಟೇಬಲ್ ಅವರು, ಸರ್ ಎನ್ಕ್ವೈರಿಗೆ ಅಂತ ಬಂದಿದ್ದೀವಿ, ಇವಾಗ ಬಿಟ್ಟು ಕಳಿಸಿದ್ರೆ ಏನು ಅರ್ಥ ಅಂತ ಹೇಳ್ತಾರೆ. ರೀ ಹೇಳ್ದಷ್ಟು ಸುಮ್ಮನೆ ಮಾಡಿರಿ ನೀವು ಅಂತ ವಿಶ್ವ ಹೇಳ್ತಾನೆ. ಕಾನ್ಸ್ಟೇಬಲ್ ಬಂದು ವಿಕ್ರಮ್ಗೆ, ನೀನು ಹೋಗಪ್ಪ, ಪೊಲೀಸ್ ಅವರಿಗೆ ಕೆಲಸ ಇದೆ ಅಂತೆ ಅಂತ ಹೇಳ್ತಾರೆ. ಏಯ್, ಏನು ಹುಡುಗಾಟ ಮಾಡ್ತಾ ಇದ್ದೀರಾ? ನನ್ನ ಕರ್ಕೊಂಡು ಬಂದು ಇಲ್ಲಿ ಕೂರಿಸ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕೆ ನಿನಗೆ ನಿನ್ನ ಸಾಹೇಬಂಗೆ ಇಬ್ಬರಿಗೂ ಇದೆ ಅಂತ ಹೇಳಿ ಹೊರಗಡೆ ಸಿಟ್ಟಿಂದ ಬರ್ತಾರೆ. ಅಷ್ಟೊತ್ತಿಗೆ ವೇದ ಕಾಲ್ ಮಾಡ್ತಾಳೆ. ವಿಕ್ರಮ್ ಖುಷಿಯಾಗಿರ್ತಾನೆ. ಹಾಂ ಹೇಳು ಬೇತಾಳ ಅಂದಾಗ, ಎಲ್ಲಿದ್ಯಾ ಅಂದಾಗ ನಾನು ಮಾವನ ಮನೇಲಿದ್ದೀನಿ ಅಂತ ವಿಕ್ರಮ್ ಹೇಳ್ತಾನೆ. ಮಾವನ ಮನೆಗ ನಿನ್ನ ಪ್ರೀತಿನ ಹೇಳ್ಕೊಂಡ್ಬಿಟ್ಯಾ? ಅಯ್ಯೋ ಎಷ್ಟು ಬೇಗ ಹೇಳಿದ್ಬಿಟ್ಯಾ ನೀನು, ಏನಂದ್ರು ಏನು ಮಾಡ್ತಾ ಇದ್ದೀರಾ ಅಂತ ವೇದ ಕೇಳ್ತಾ ಇರ್ತಾಳೆ. ಅಯ್ಯೋ ಮಾವನ ಮನೆ ಅಂದರೆ ಅದಲ್ಲ, ಸರಿ ತ ಏನೀಗ ಅಂತ ಹೇಳಿದಾಗ ಸರಿ ನೀ ಬಾ ಅಂತ ವೇದ ಹೇಳ್ತಾರೆ. ಸೌಂದರ್ಯ ಬಂದು ವೇದನ ಹತ್ರ ಬಂದು ಮಾತಾಡ್ತಾ ಇರ್ತಾಳೆ. ವೇದ ಹೇಳ್ತಾಳೆ, ವಿಕ್ರಮು ಒಳ್ಳೆಯವನೇ, ಆದರೆ ಅವನಿಗೆ ಸಹವಾಸದಿಂದ ಈ ರೀತಿ ಆಗಿದ್ದಾನೆ. ಅವತ್ತು ರೌಡಿಗಳು ಎಷ್ಟು ಜನ ಹೊಡೆಯೋಕೆ ಬಂದರು ಗೊತ್ತಾ ಅವನಿಗೆ? ಒಂದು ವೇಳೆ ನಾ ಇಲ್ಲದೇ ಇದ್ದಿದ್ರೆ ಅವಾಗ ಅವರು ಚಾಕು ಚುಚ್ಚಿ ಸಾಯಿಸ್ಬಿಡ್ತಿದ್ರು ಅಂತ ವೇದ ಹೇಳ್ತಾ ಇರ್ತಾಳೆ. ವಿಕ್ರಮ್ ಎಳ್ನೀರನ್ನು ತೆಗೆದುಕೊಂಡು ವೇದ ಕೊಡೋದಕ್ಕಂತ ಬರ್ತಾ ಇರ್ತಾನೆ. ಉಮಾ ಅವರು ವಿಕ್ರಮ್ ಇಲ್ಬಾ ಅಂತ ಕರೀತಾರೆ. ವೇ ಉಮಾ ಮತ್ತು ಪ್ರಕಾಶ್ ಇಬ್ಬರು ಮಾತಾಡ್ಕೊಂಡಿರ್ತಾರೆ. ನಂತರ ವೇದನ್ ಮದುವೆಗೆ ನಾ ಅಂತ ಈ ರೀತಿ ಮಾತಾಡಿ, ವಿಕ್ರಮ್ ನಮಗೊಂದು ಸಹಾಯ ಮಾಡು, ನೀ ಯಾವಾಗ ಬೇಕಾದರೂ ನಮ್ಮ ಮನೆಗೆ ಬಾ, ಆ ವೇದನ ಮದುವೆಗೆ ಒಪ್ಪಿಸ್ಬೇಕಿತ್ತು ಅಂತ ಹೇಳ್ತಾರೆ. ಹೌದು, ಹುಡುಗನ್ನ ನೋಡಿದ್ದೀರಾ ಅಂತ ವಿಕ್ರಮ್ ಕೇಳ್ತಾನೆ. ಕೇಳಿದಾಗ ಇಲ್ಲ ಇನ್ನೂ ನೋಡಿಲ್ಲ, ನೀನು ಒಪ್ಪಿಸು, ನಂತರ ಒಳ್ಳೆ ಹುಡುಗನಿಗೆ ಕೊಟ್ಟು ಮದುವೆ ಮಾಡ್ತೀವಿ ಅಂತ ಉಮಾ ಅವರು ಪ್ರಕಾಶ್ ಅವರು ಹೇಳ್ತಾರೆ. ಅವರಿಬ್ಬರು ಮಾತಾಡ್ಕೊಂಡಿರ್ತಾರೆ. ಆಯಿತು, ಆ ಜವಾಬ್ದಾರಿ ನಂದು ಅಂತ ವಿಕ್ರಮ್ ಹೇಳ್ತಾನೆ. ಇಲ್ಲಿ ವಿಶ್ವ ಅವರ ತಾಯಿ ಮನೆಯಲ್ಲಿ ತಾಯಿ ಇರ್ತಾರೆ. ಅವರು ನೆನೆಸ್ಕೊಳ್ತಾ ಇರ್ತಾರೆ ವಿಕ್ರಮ್ ಹೇಳಿದ್ದನ್ನು. ನಾನು ನಮ್ಮಮ್ಮನ ಎಷ್ಟು ಪ್ರೀತಿಸ್ತಿದ್ದೆ, ನಮ್ಮಮ್ಮನ ಜೊತೆ ಬೆಳೆದಿದ್ರೆ ಈ ರೀತಿ ಇರ್ತಾ ಇರಲಿಲ್ಲ ನಾನು, ಯಾವುದೇ ಪ್ರೀತಿ ಮಮತೆ ವಾತ್ಸಲ್ಯ ಮಮಕಾರ ಇಲ್ಲದೆ ಬೆಳೆದವ್ ನಾನು, ಅದಕ್ಕೆ ಈ ರೀತಿ ಇದ್ದೀನಿ, ಎಷ್ಟು ಪ್ರೀತಿಸ್ತಿದ್ದೆ ನನ್ನ ತಾಯಿನ ಅಂತ ವಿಕ್ರಮ್ ಅವರು ಹೇಳಿದ್ದನ್ನು ನೆನೆಸ್ಕೊಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ವೀರ ಬಂದು ಕತ್ತಿನ ಹಿಡ್ಕೊಂಡು, ಅವ್ರ ತಾಯಿ ಅಂತ ಗೊತ್ತಿರುತ್ತೆ, ಗೊತ್ತಾದರೂ ಕೂಡ ವೀರನೇ ವಿಕ್ರಮ್ ಅಂತ ಬಂದು ಅವ್ರ ತಾಯಿಗೆ ಹೇಳ್ತಾನೆ, ಏಯ್ ನಾನು ವಿಕ್ರಮ್ ಅಂತ ಹೇಳೋಕೆ ಹೋಗಬೇಡ, ನನ್ನ ಕೂಗಕ್ಕೆ ಹೋಗಬೇಡ ನೀನು, ನಾನು ಚಿಕ್ಕವನಿದ್ದಾಗ ಎಷ್ಟು ಕರೆದೆ ನೋಡದೆ ಹಾಗೆ ಹೋಗ್ಬಿಟ್ಟಿಯಲ್ಲ ನೀನು, ಆಗ ಈಗ ಮೊಸಳೆ ಕಣ್ಣೀರು ಹಾಕಿ ಮಗ ಮಗ ಅಂತ ಹೇಳ್ತಾ ಇದ್ದೀಯ, ಅವತ್ತು ನೋಡಿದ್ರೆ ಎಷ್ಟು ಕರೆದೆ ನಾನು, ಕರೆದ್ರೂ ನೋಡಲಿಲ್ಲ, ತಿರುಗದೆ ಹಾಗೆ ಹೋಗ್ಬಿಟ್ಟೆ. ಈಗ ವೀರ ಇದ್ದಾನೆ, ಅವನು ರೌಡಿ, ದೊಡ್ಡ ರೌಡಿ. ಯಾಕಂದರೆ ವಿಕ್ರಮ್ ಬಗ್ಗೆ ಅವ್ರು ಹೇಳಿಲ್ಲ, ವಿಕ್ರಮ್ ಬಗ್ಗೆ ಇವರಿಗಿನ್ನೂ ಸರಿಯಾಗಿ ಗೊತ್ತಾಗಿಲ್ಲ. ಇವನೇ ವೀರ ಅಂತ ವಿಕ್ರಮ್ ಅಂತ ಅಂದ್ಕೊಂಡು ಬಂದಿದ್ದಾನೆ, ವಿಕ್ರಮ್ ನಾನೇ ಅಂತ ಹೇಳಿ ಅವ್ರ ತಾಯಿಗೆ ಹೇಳುತ್ತಾ ಇದ್ದಾನೆ. ಒಂದು ವೇಳೆ ವೀರನಿಗೆ ಗೊತ್ತಾದರೆ ವೀರ ನಿನ್ನ ಕತ್ತರಿಸಾಕಿ ಜೈಲಿಗೂ ಹೋಗೋಕ್ಕೂ ಹೆದರಲ್ಲ ಅವನು ಅಂತ ವೀರ ಹೇಳ್ತಾನೆ. ಇನ್ನೊಂದ್ಸರಿ ವಿಕ್ರಮ್ ವಿಕ್ರಮ್ ಅಂದರೆ ಕತ್ತರಿಸಾಕ್ಬಿಡ್ತೀನಿ ಥೂ ಅಂತ ಹೇಳಿ ಅಲ್ಲಿಂದ ವೀರ ಹೊರಟೋಗ್ತಾನೆ.
ವಿಕ್ರಮ್ ವೇದ ರೂಮಿಗೆ ಬರ್ತಾನೆ, ನೆನ್ಸ್ಕೊಳ್ತಾ ಇರ್ತಾನೆ. ನಿನ್ನ ಜವಾಬ್ದಾರಿನೇ ಮದುವೆಗೆ ಒಪ್ಸೋದು ವೇದನ್ನ ಅಂತ ಹೇಳಿರೋದನ್ನು ನೆನ್ಸ್ಕೊಳ್ತಾ ಇರ್ತಾನೆ. ಕೈ ನೋಡಿಕೊಂಡು ವೇದ ಅವರ ಕೈಗೆ ಚಾಕು ಎರಿತಾಗಿರುತ್ತಲ್ಲ, ಅದನ್ನೇ ನೋಡ್ತಾ ಇರ್ತಾನೆ. ಯಾಕೋ ಬೇಜಾರಲ್ಲಿದ್ಯಾ, ಏನಾಯಿತು ನಿನಗೆ ಅಂತ ವೇದ ಅವರು ಕೇಳ್ತಾರೆ. ಏನಿಲ್ಲ ಅಂತ ವಿಕ್ರಮ್ ಅವರು ಹೇಳ್ತಾರೆ. ನಂತರ ವೇದನೇ ನೋಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಭಾಗದಲ್ಲಿ ನೀನೆಷ್ಟೇ ಬೈದರೂ ನಾನು ಇಷ್ಟೊಂದು ಆರೈಕೆ ಮಾಡ್ತಾ ಇದ್ದೀನಲ್ಲ, ನೀನು ಏಯ್ ಸಾಕು ಸಾಕು, ನಾನು ಇಷ್ಟೇ ಹಾಗೆ ಕುತ್ಕೊಂಡು ತಿಂತಾ ಇದ್ದರೆ ಕುಂಬಳಕಾಯಿ ಥರ ಆಗಿ ಹೋಗ್ತೀನಿ ಅಂತ ವೇದ ಅವರು ಹೇಳ್ತಾರೆ. ಹೇಳಿದಾಗ ವಿಕ್ರಮ್ ಅವರು ಹೇಳ್ತಾರೆ, ನೋಡು ಮಲಗಿದಾಗ ದಿಂಬು ಬೇಕಾಗುತ್ತೆ, ಬಿದ್ದಾಗ ಕೈ ಹಿಡಿಯೋಕೆ ಯಾರಾದರೂ ಬೇಕಾಗುತ್ತೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಹೌದಾ, ಹಾಗಾದರೆ ನಾ ಏನು ಮಾಡಬೇಕು ಅಂತ ಹೇಳಿದ್ರೆ ನೀ ಮದುವೆ ಆಗಬೇಕು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ.